ಅವ್ವ ಅವ್ವ.
ಓಹೋ, ಏನಪ್ಪ, ಏನ್ ದೊಡ್ಡ ಮನ್ಸ, ಏನ್ ಇವತ್ತು ಬಂದಿದೆಯಲ್ಲ, ಎಲ್ಲಿಗೋಗಿದ್ಲ?
ಏ ಎಲ್ಲಿಗೂ ಇಲ್ಲ ಕಣವ, ಅದೇ ಹೇಳದ್ನಲ್ಲ ಮದುವೆ ಆಗಿದೆ ಅಂದ್ಬಿಟ್ಟು ಅಲ್ಲಿದ್ದೆ.
ಅಲ್ಲಕಲ್ಲ, ಅಲ್ಲೋಗಿ ಸೇರ್ಕೊಬಿಟ್ರೆ ಎಲ್ಲ ಸರ್ ಬಂದದ್ಲ, ಸರ್ ಬಂದದ ಹೇಳ್ತೀಯಲ್ಲ ನೀನು. ನೀನು ಹೋಗೈತಾಗ ಇಷ್ಟು ಬೆಂಕಿ ಕಂದರು ನೀನೇ ಸರಿಲ್ಲ, ನೀನೇ ಸರಿ ಬುದ್ಧಿ ಕಲ್ತಿರೋ ನೀನು. ಓ ಹೆಂಗಾಡ್ತ ನೋಡು, ಸುಮ್ಮನೆ ಯಾವ ಬುದ್ಧಿ ಕಲ್ತ್ಕೊಂಡು ಹೋಗ್ಬೇಕು ನೀನು. ಓ ಚೆನ್ನಾಗಾಡ್ತ ನೋಡ ಅವತಾರವ. ಹೋಯ್ತೀನಿ ಕರ್ಕ ಬರ್ತೀನಿ ಅಂದ್ಬಿಟ್ಟು ಹೋದನು, ಎಲ್ಲ ಒಬ್ಬನೇ ಬಂದಿದೆಯಲ್ಲ.
ಅವ್ವ ಮಾತಾಡಕಾರು ಬಿಡು, ಬತ್ತಾವಳೆ ಕತೆ ಇಲ್ಲೇ ಅವಳೆ, ಆಚೆಲ್ಲ ಅವಳೆ ಕಣವ.
ಎಲ್ಲ ಅವಳು ಕರಿ ಮತ್ತೆ ಒಳಿಕೆ.
ನೀವೇನಾರು ಅಂದಿರೋ ಅಂದ್ಬಿಟ್ಟು ಆಚೆ ನಿಂತವಳೆ ಅಪ್ಪೆಲ್ಲ.
ನಾನೇ ಕರಿ ಒಳಿಕೆ.
ಓ ಯಾವಾಗ ಬಂದ್ಲಾ? ಈಗ ಬಂದೆ ಕಣಪ್ಪ. ಈಗ ಬಂದ? ಹ್ಞೂ ಈಗ ಬಂದೆ. ಇನ್ನೇನು ಇನ್ನೇನಪ್ಪ ಎಲ್ಲ ನೀನು ಇರ್ತಿ? ಬಂದವಳೆ ಕಣಪ್ಪ, ಒಳಗ ಆಚೆ ನಿಂತವಳೆ.
ಅಯ್ಯ ಕರಿಲ ಒಳಿಕೆ.
ಲೇ ಬಾ ಒಳಿಕೆ.
ಮತ್ತೆ ಮಾವ ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿವಿ ಕಣ್ಮಗ. ನೀನ್ ಹೆಂಗಿದ್ದಿ? ನೀನ್ ಚೆನ್ನಾಗಿದ್ದೀಯಾ? ಹ್ಞೂ ಕಣತ್ತೆ, ನಾನು ಚೆನ್ನಾಗಿವ್ನಿ. ನೀವು ಚೆನ್ನಾಗಿದ್ದೀರಾ? ಅಯ್ಯೋ ನೋಡಕ್ಕೆ ಏನು ಇಷ್ಟು ಲಕ್ಷಣವಾಗ ಅವಳಲ್ಲ, ಆ ಕೊತ್ತಿ ಪರ್ತ್ ಮಕ್ಕಳಂಗಿದ್ಲು ನನ್ನ ಸೊಸೆ, ಇವಳೊಳೆ ಚೆನ್ನಾಗವಳೆ ಕಣ್ಮಗ. ಏನವ ಹೆಸರು ನಿಂದು? ಕುಮಾರಿ ಅಂತ. ನೋಡು ಚೆನ್ನಾಗಿರ್ಬೇಕು. ಊರೊಳಗೆ ನಾವು ಭಾಳ ಮಾನವ ಬದುಕಿವಿ ಕಣವ. ಇಲ್ಲಿ ಗಂಟ್ಲು ಒಬ್ರ ಕೈಲಿ ತೂ ಅಂತ ಉಗಿಸ್ಕೊಂಡಿಲ್ಲ, ಅದನ್ನ ನೀನು ಇನ್ನೂ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋ ಜವಾಬ್ದಾರಿ ನೀನ್ದು, ಸರಿಯಾ? ಅಲಕಲ ಯಾಕೆ ಇಷ್ಟು ದಿವಸ ಲೇಟ್ ಮಾಡ್ದೆ ನೀನು ಕರ್ಕೊಬರಕ್ಕೆ? ಪಟ ಪಟನ ಕರ್ಕೊಬರ್ಬೇಕು ತಾನೆ, ಕರ್ಕೊಬತ್ತೀನಿ ಅಂದ್ಬಿಟ್ಟು ಹೋಗ್ಬಿಟ್ಟು ನೀನು ಹಿಂಗ ಮಾಡೋದು.
ಅವ ನಾನುವೇ ಕರ್ಕೊಬರೋದಂತಾನೆ ಹೋದೆ. ಬಸ್ರಿ ಆಗಿದ್ಲು ಕಣವ, ಅದಕ್ಕೆ ಉಳ್ಕೊಂಡ್ಲು.
ಬಸ್ರಿ ಆಗ್ಬಿಟ್ಟಿದ್ರಿ ಅಂದ್ಲ? ಸರಿ ಬಿಡು, ಹಂಗಾರೆ ನಾನು ನೋಡ್ಕೊತಿತ್ತಿಲ್ವಾ? ಇನ್ನೊಂದು ಮಗ ಅದೇ ಹೆಣ್ಮಗ ಅಂತಿದ್ದಲ್ಲ ಎಲ್ಲದು, ಅದನ್ನು ಕರ್ಕೊಬರುವೆ.
ಇವ್ರ ಅಕ್ಕರ ಊರಲ್ಲ ಅವಳೆ. ಹಾಂ ಇಲ್ಲ ಕತೆ, ಅಲ್ಲೇ ಸ್ಕೂಲ್ ಸೇರ್ಸಾರ, ಅದು ಅಲ್ಲೇ ಓದ್ತದೆ. ಇವಳು ಈಗ ಬಸ್ರಿ ಅಲ್ವಾ, ಇದನ್ನು ಬೇಕಾ ನಾವು ಇಲ್ಲೇ ನೋಡ್ಕೊಳ್ಳೋದು ಅಂದ್ಬಿಟ್ಟು. ಮಗ ಚೆನ್ನಾಗಿದ್ದೀವಾ?
ಹ್ಞೂ ಮಾವಯ್ಯ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ?
ಹ್ಞೂ ಚೆನ್ನಾಗಿದ್ದೀನಿ ಕಣ್ ಮಗಳೇ. ಓಹೋ ಏನು ಶ್ವಾಸೆ ಹಿಂಗವಳಲ್ಲ, ನಾನು ಹೆಂಗೆ ಹೋಗಿರ್ತಾಳೆ ಅನ್ಕೊಂಡಿವ್ನಿ. ಬಡ್ಡಿಯನ್ನೇ ಒಡೆ ಹೊಡಿತಾ ಒಳ್ಳೆ ಅಕ್ಕಿನೇ ಬರ್ತಿದ್ದೆ ಬಿಡು.
ಥೂ ನಿನ್ ಬಾಯಲ್ಲಿ ಮುನ್ನಾಕ ಅದೇನು ಅಕ್ಕಿ ಪಕ್ಕಿ ಅಂದೆ ಸೊಸೆ ನೀನು? ನಿನ್ ಚೆಂಗ್ಳು ಬುದ್ಧಿನೇ ಬಿಡಕ್ಕಿವಲ್ಲ ನೀನು.
ಇದೆಲ್ಲ ಹಿಂಗಂತೀಯೇ? ನನ್ನ ಸೊಸೆ ನನ್ನ ಮಗಳು ಸಮಾನಕಲೆ. ಓ ಸರಿ ಬಿಡು, ಏನಂತೆ? ಓ ನನ್ನ ಸೊಸೆಗೆ ನಾನು ಹೆಂಗಾರು ಮಾತಾಡ್ತೀನಪ್ಪ. ಒಳ್ಳೆ ಸರಿಯಾಗಿ ಹೇಳ್ತಾ ಇದ್ದಿ ಬಿಡು.
ಹಂಗಲ್ಲ ನಿನಗಂದಲ್ಲ ಅಕ್ಕೆ ಕತೆ, ಈಗ ಜಗಳ ಮಾಡ್ಬೇಡ ಸುಮ್ಕಿರು. ನೋಡು ನಾ ಸೊಸ್ ಬಂದವಳೆ, ಅವಳು ಗಚ್ಚಕಟ್ಟಾಗ ಏನಾರು ಮಾಡಿಕ್ಬೇಕು. ಹೋಗ್ಬಿಟ್ಟು ಮೀನ್ಗಿನ್ ತಕೊಬರಕು.
ಹಾಂ ಸರಿ ಸರಿ ಆಯಿತು, ತಗೊಬತ್ತೀನಿ. ಕಾಸು ನಾನೇ ಕೊಡ್ತೀನಿ, ಹೋಗಿ ತಗೊಬರ್ಕಪ್ಪ. ಹಾಂ ಸರಿ ಮಗ ಆಯಿತು, ಕೊಡ್ಲ ಮತ್ತೆ. ಬಿಡಿ ನಾನು ಬರ್ತೀನಿ, ಹೊಲ್ದಿಗೆ ಹೋಗ್ಬಿಟ್ಟು ಬರ್ತೀನಿ ಹಂಗೆ. ಹ್ಞೂ ಸರಿ ಕಲ ನೋಡ, ಇನ್ಮೇಲೆ ಅಚ್ಚುಕಟ್ಟಾಗಿ ಎಲ್ಲಿಗೂ ಹೋಗ್ಬೇಡ, ಅತ್ತಾಗಿತ್ತ ಕಡಿದಂಗೆ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ಬೇಕು, ಸರಿಯಾ? ಹ್ಞೂ ಸರಿಯಪ್ಪ ಆಯಿತು. ಸರಿ ಕಣಪ್ಪ ಆಯಿತು, ಎಲ್ಲೂ ಹೋಯ್ಕಿಲ್ಲ ನಾನು, ಅಚ್ಚುಕಟ್ಟಾಗಿ ಆರಂಭ ಮಾಡ್ತೀನಿ. ಬದುಕರ್ ನೋಡಿ ಬದುಕರ್ ಕಲಿಬೇಕಲ್ಲ. ಆ ಬುಂಡಮ್ಮ ಏನು ನಾನೇ ಸರಿ ಬೆಳೆಯೋದು ಅಂತಾಳೆ, ಅವಳಿಗಿಂತ ಹೆಚ್ಚಾಗಿ ನಾವು ಬೆಳೆದು ಚೆನ್ನಾಗಿ ಬದುಕಿ ತೋರ್ಬೇಕು, ಸರಿಯಾ? ಹ್ಞೂ ಸರಿ ಕಣಪ್ಪ ಆಯಿತು. ಸರಿ ಸರಿ ಬಾ ಹೋಗೋದ ಮತ್ತೆ ಹೊಲ್ತಕ್ಕೆ. ಲೇ ಬರೋದಕ್ಕೆ ಕಾರಾಗಿರ ಆಡ್ಸ್ಕೊಳ್ಳಿ, ಮೀನು ತಗೊಬತ್ತೀವಿ.
ಹ್ಞೂ ಸರಿ ಆಯ್ತು, ಹ್ಞೂ ಹೋಗಿ. ಅಯ್ಯೋ ಮಾಕವ ಯಾತ್ರಲ್ಲಿ ತೊಳ್ದಿಯವ, ಇಷ್ಟೊಂದು ಬೆಳಗಿದೆಯಲ್ಲ? ಕಡಲೆ ಸಿಟಾಕಂತ ತೊಳಿತೀನಿ ಕಣತೆ. ಅಯ್ಯೋ ನನ್ನ ಚಿನ್ನ ಎಷ್ಟು ತಿಂಗಳಾಗಿದ್ದದು? 7 ತಿಂಗಳಾಗದೆ. ಮೊದಲನೇ ಮಗ ಎಂತದವ? ಮೊದಲನೇದು ಹೆಣ್ಮಗ. ಹೆಣ್ಣ ಈ ಬರೀ ಗ್ಯಾರಂಟಿ ಗಂಡಿ ಆಗದ್ಕ ಸುಮ್ಕಿರು. ಮಕ್ಳ ಲಕ್ಷಣ ನೋಡ್ರೆ ಗೊತ್ತಾಯ್ತದೆ. ನಿಮ್ಗೆ ಗೊತ್ತದತ್ತೆ ಮಕ ನೋಡಿ ಹೇಳಿರ. ಅಯ್ಯೋ ನಾನು ಯಾರು ಬಸ್ರಾದ್ರೂ ಕರ್ಕೊಬಂದು ಹೇಳಿಸ್ತಾರೆ ಕಣವ.
ತೋರಿಸ್ತಾರೆ ನನ್ನ ಎಂತಿರೋದು ಅಂತ ಮುಂದಾಗೆ ಶಾಸ್ತ್ರ ಹೇಳಂಗೆ ಹೇಳ್ತೀನಿ ನಾನು. ನಿನ್ ಗಂಡೆ ಕಣ್ಮಗ, ನಮ್ಮ ಮನೆಗೆ ವಂಶದ ಕುಡಿ ಬತ್ತಾನೆ, ನಮ್ಮ ವಂಶ ಉಳ್ಸಕ್ಕೆ ದಾರೆಗೆ ಬತ್ತಾನೆ ಕಣವ. ನನ್ಗೆ ಗೊತ್ತಾಯ್ತಿಲ್ವಾ? ನಿನ್ನ ಮಕ್ಳ ಲಕ್ಷಣ ನೋಡ್ರೆ ಗೊತ್ತಾಯ್ತದೆ, ಗಂಡು ಮಗನೇ ಆಗೋದು. ಅಯ್ಯೋ ಏನೋ ಗಂಡಾರಲ್ಲಿ ಹೆಣ್ಣಾರಲ್ಲಿ ನಮ್ಮ ಮಕ್ಳೇ ಅಲ್ವತ್ತೆ. ಅದೇ ಕಣವ ನಾನು ಹೇಳ್ತಿರೋದು ಅದ್ನೇ. ನೋಡ್ ಮಗ, ನಂದು ಒಂದೇ ಒಂದು ಮಾತು ಕೇಳು, ಯಾರು ಏನಂದ್ರು ನೀನು ತಲೆಗೆಡ್ಸ್ಕೊಬೇಡ್ದು. ಅವ್ರು ಇವರು ಬೇಕು ಅಂತಾನೆ ಚಾರಿ ಕೊಡ್ತಾರೆ. ನಿಮ್ಮ ಅತ್ತೆ ಸರಿಲ್ಲ, ನಿಮ್ಮ ಅತ್ತೆ ಅದು ಯಾರನ್ನೋ ಮದ್ವೆಕ್ಕಿಂತ ಮುಂಚೆಗೆ ಅದ್ಯಾರೋ ಪ್ರೀತಿಸಿದ್ಲು, ಆಮೇಲೆ ಮದುವೆ ಆದ್ಮೇಲೆ ಓಡೋಗಿದ್ಲು, 6 ತಿಂಗಳು ಬರ್ನಿಲ್ಲ, ಏನೇನಾರು ಹೇಳ್ತಾರೆ ಸರಿಯಾ? ಅವ್ರು ಹೇಳಿದ್ಕೆ ಯಾಕೂ ತಲೆಗೆಡ್ಸ್ಕೊಬೇಡ್ದು ನೀನು, ಸರಿಯವಾ? ಆಮೇಲೆ ಆಗಾಗ ಬಂದೋಯ್ತಾನೆ, ಏನೇನಾರು ಹೇಳ್ತಾರೆ ಕಣ್ಮಗ ಜನ ಆಗದ ಹೊತ್ತಿಗೆ ಏನೇನಾರು ಮಾತಾಡ್ತಾರೆ, ಅದ್ರ ಬಗ್ಗೆ ನೀನು ತಲೆಗೆಡ್ಸ್ಕೊಬೇಡ್ದು. ನಿನ್ನ ಕೆಲಸ ಎಷ್ಟು ಅಷ್ಟರಲ್ಲಿ ಇರಬೇಕು. ಎಲ್ಲಕ್ಕಿಂತ ಮುಖ್ಯವಾಗಿ ಕೆರೆಗಂತೂ ಬಟ್ಟೆ ತಗೊಂಡು ಒಗೆಯಕ್ಕೆ ಹೋಗಂಗಿಲ್ಲ ಕಣ್ಮಗ ನೀನು. ನಮ್ಮ ವಂಶದಲ್ಲಿ ಯಾರು ಬೇಕು ಯಾರಿಗೋಗಿ ಬಟ್ಟೆ ಒಗೆಯಕ್ಕಿಲ್ಲ, ಒಗೆಯಕ್ಕೆ ಕೂಡ್ದು, ಸರಿಯಾ? ಸರಿ ಅತ್ತೆ ಆಯಿತು. ನಿಜಕ್ಕೂ ನಾನು ಪುಣ್ಯ ಮಾಡಿದೆ ನಿಮ್ಮಂತ ಅತ್ತೆ ಪಡೆಯೋಕ್ಕೆ. ಎಲ್ಲರೂ ಹೋಗಿ ಕೆರೆಯಲ್ಲಿ ಹೋಗಿ ಬಟ್ಟೆ ಒಕ್ಕ ಬಾ ಅಂತಾರೆ, ನೀವು ಕೆರೆಗೆ ಹೋಗ್ಬೇಡ ಅಂತೀರಲ್ಲ. ನಮಗೂ ನಮ್ಮ ವಂಶಕ್ಕೂ ಕೆರೆ ಆಗ್ಬರಿಕಿಲ್ಲ ಕಣ್ಮಗ. ಅದಕ್ಕೆ ಇದ್ಯಾಕೆ ಹಿಂಗೆ ಹೇಳ್ಕೊಟ್ಟಳು ಅಂತವ. ಅದೇ ನಾನು ಕೆರೆ ತಕ್ಕ ಹೋಗಿ ಅಲ್ವಾ ಅಳ್ಳಗ್ ಬಿದ್ದಿ ನಾನು ಓಡೋಗಿ 6 ತಿಂಗಳು ದುಡ್ಡು ಬಂದಿದ್ದು. ಅದಾದ್ಮೇಲೆ ನನ್ನ ಸೊಸೆವೆ ಹಿರಿ ಸೊಸೆ ಹೋಗ್ಬಿಟ್ಟು ಬಂದ್ಲಲ್ಲ ಇವಳು ನಮ್ಮ ಸೊಸೆಲ, ಅದಕ್ಕೆ ಅದ್ಯಾಕೋ ನಮಗೆ ಸಲ್ ತಗ್ತಾ ಇಲ್ಲ, ಅದಕ್ಕೆ ಕೆರೆ ತಕ್ಕ ಹೋಗ್ಬೇಡ ಅಂತ ಹೇಳ್ಕೊಡ್ತೇವ್ ನೀ. ಹಂಗನ್ಗಿನ್ ಬಿಟ್ಟಿರಿ, ಏನು ಹೇಳಕ್ ಹೋಗ್ಬೇಡಿ ನನ್ನ ಸೊಸೆಗೆ, ಹೊಸ ಸೊಸೆಗೆ, ಸರಿಯಾ? ಗೊತ್ತಾಯ್ತವ? ಗೊತ್ತಾಯ್ತಾ? ಯಾವುದೇ ಕಾರಣಕ್ಕೂ ನೀನು ಕೆರೆಗೆ ಮಾತ್ರ ಏನ್ ಮಾಡ್ಬೇಕು, ಬಟ್ಟೆ ಒಗ್ಯಕ್ಕೆ ಹೋಗ್ಬೇಡ್ದು. ಬಟ್ಟೆ ಒಗ್ಯಕ್ಕೆ ಹೋಗಕ್ ಕೂಡ್ದು, ಸರಿಯಾ? ಹ್ಞೂ ಸರಿ ಕಣತೆ ಆಯ್ತು. ಬುದ್ಧಿವಂತೆ ಬುದ್ಧಿವಂತೆ, ಚಂದಾಗಿರು ನೀನು. ನೋಡು, ನಿನ್ಗೆ ಏನು ಬೇಕಾದ್ರೆ ನಾನು ತಗೊಡ್ತೀನಿ, ಅವ್ರಕ್ಕಿಂತ ಹೆಚ್ಚಾಗಿ ನಾವು ಬದುಕದ ಬಾಳದ, ಸರಿಯಾ? ನೋಡಕ್ಕೂ ಲಕ್ಷ್ಮಿ ಲಕ್ಷ್ಮಿ ಹಂಗಿದೆಯಾ, ಏನು ಸೀಮ್ಗೆ ಸೊಸೆ ತಂದ್ಬಿಟ್ಟಿನಿ ಅನ್ಕೊಂಡು ಏನು ಅಲಾಡು ಆಲೆ ಕಳ್ಕೊತಾಳೆ. ನಾನು ಸೊಸೆಗಿಂತ ಚೆನ್ನಾಗಿದ್ದಲ್ಲ ಅವಳು. ಅಯ್ಯಪ್ಪ, ನೋಡಕ್ಕೆ ಭಾಳ ಮಾರಾಣಿ ಹಂಗೆ ಲಕ್ಷಣವಾಗಿದ್ದಿ ಕಣವೆ. ಹ್ಞೂ ಸರಿಯಾ? ಯಾರ ಸುದ್ದಿಗೆ ಹೋಗ್ಬೇಡ, ಯಾರಾದಿಗೆ ಹೋಗ್ಬೇಡ, ಯಾವ ಸುದ್ದಿ ಬಂದ್ರು ಮನೆ ಬಾಕ್ಲಿಗೆ ಬಂದೋಳನ್ನ ಇತ್ತಾಗ ಬನ್ನಿ ಅತ್ತಾಗ ಬನ್ನಿ ಅಂತ ಕರೀನಕ್ಕೂ ಹೋಗ್ಬೇಡ. ಮುಡರ್ ಸರಿಲ್ಲ, ಚಾಡಿ ಹೇಳಿ ಮನೆ ಯಾರು ಮಾಡ್ತಾರೆ, ಯಾವಳನ್ನ ಮನೆ ಒಳಗೆ ಸೇರಿಸ್ಬೇಡ, ಸರಿಯಾ? ಇನ್ನೊಬ್ರು ಮನೆ ಬಾಕ್ಲು ನೀನು ಹೋಗ್ಬೇಡ. ಇನ್ನೇನವ ಹಂಗೆ ಇತ್ಕೊಂಡು ಹೊಂದಾಣಿಕೆ ಮಾಡ್ಕೊಂಡು ಚೆನ್ನಾಗಿ ಹೋಗ್ಬೇಕು, ಪಾಠ ಮಾಡ್ಕೊಂಡು. ಅಯ್ಯೋ ಮರಿ ಅಣ್ಣ ಸೊಸೆ ಅಂದ್ರೆ ಸೊಸೆ ಕಣೋ ಅಂತ ಅನ್ಸ್ಕೋಬೇಕು ನೀನು, ಸರಿಯಾ? ಹ್ಞೂ ಸರಿ ಅತ್ತೆ ಆಯ್ತು. ನೀವು ಹಂಗೆ ಹೇಳ್ತೀರೋ ಹಂಗೆ ಕೇಳ್ಕೊಂಡಿರ್ತೀನಿ. ಎಷ್ಟೇ ಆದ್ರೂ ಬುದ್ಧಿವಂತೆ ಅಲ್ವವ, ಬುದ್ಧಿವಂತೆ ನೋಡು. ಎಷ್ಟು ಚೆಂದಾಗಿ ಮಾತಾಡ್ತಾ ಇದೀಯ, ಮಾತಾಡ್ತಾ ಇದ್ರೆ ಕೇಳಬೇಕು ಅನಿಸ್ತದೆ ಕಣವ, ಕೇಳಬೇಕು ಅನಿಸ್ತದೆ.
ಏನಮ್ಮಿ ಏನು ಸೊಸೆ ಹೋಗ್ತಾ ಕೂತ್ಕೊಬಿಟ್ಟ? ಖಾರ ಗಿರ ಆಡ್ಸ್ಕೋಗು, ಮೀನ ಮುಗಿನ ಕೈಲಿ ತೆಗೆದುಕೊಟ್ಟೆ ಉಚ್ಕೊ ಬರ್ತೀನಿ ಕೆರೆಗೆ ಹೋಗಿ ಅನ್ಕೊಂಡು ಹೋಗೋನೆ.
ಓ ಸರಿ ಹೋದ್ನಾ? ಓಲಿ ಸುಮ್ಕಿರಿ ಅತ್ತೆ, ನಾನೇ ಕಾರ್ ಆಡ್ಸ್ಕೊಳ್ಳೋಣ. ಬೇಡ ಬೇಡ ಬೇಡ, ಯಾವುದೇ ಕಾರಣಕ್ಕೂ ಬೇಡ, ಏನು ಕೆಲಸ ಮಾಡಬೇಡ ಎರ್ಗ್ಯಾಗ ಗಂಟ. ನೀನು ಹೊಟ್ಟೆಲಿ ನಮ್ಮ ವಂಶದ ಕುಡಿಯದೆ ಗಂಡು ಮಗ ಅವನೇ, ಅವನು ಆರಾಮಾಗಿರ್ಬೇಕು, ಸರಿಯಾ? ನೀನೇನು ಕೆಲಸ ಮಾಡಬೇಡ, ನಾನು ಇಲ್ವಾ, ನಾನು ಮಾಡ್ಕೊತೀನಿ, ಸುಮ್ಮನೆ ಕೂತ್ಕೊ ನೀನು. ಓ ತಲೆಗೆಡ್ಸ್ಕೊಬೇಡ ನೀನು,
ಓಹೋಹೋ, ಏನು ಸೊಸೆ ಬಂದ ತಕ್ಷಣ ಈ ಮಟ್ಟ ಬದಲಾಗ್ಬಿಟ್ಟಲ್ಲ.
ಕೂತ್ಕೋ ಮುಚ್ಕೊಂಡು. ನಾನು ಯಾವಾಗಲೂ ಹಂಗೆ ಕತ್ತಿರೋದು. ಹೆಂಗಂತ ನೋಡು, ಅಕ್ಕಿ ಹೇಳ್ಕೊಡ್ತಿದ್ದೆ ಕಣ್ಮರಿಯ, ಎಲ್ಗೂ ಹೋಗ್ಬೇಡ ಅಂತ. ಅದಕ್ಕೆ ಅರೆ ಸುದ್ದಿನಿ ಹೇಳ್ದೆ.
ಓಹೋ, ಅದನ್ನ ಹೇಳ್ದ ಹೇಳೇ ಬಿಟ್ಟ.
ಹ್ಞೂ ಇರೋದು ಹೇಳ್ಬೇಕಲ್ವಾ?
ಅಯ್ಯೋ ಮಗ, ಏನೂ ಇಲ್ಲ, ಏನು ಮಾಡ್ಯವ, ಮದುವೆಕ್ಕಿಂತ ಮುಂಚೆ ಪ್ರೀತಿಸ್ಕೊಬಿಟ್ಟಿದ್ಲು. ಹಂಗೆ ಕೆರೆ ತಕೋಗಿ ಬಟ್ಟೆ ಹೋಗಕ್ಕೆ ಹೋದಾಗ ಓಡೋಗ್ಬಿಟ್ಲು.
ಛೈ ಛೈ ಛೈ, ನಿನ್ನ ಬಾಲಿ ಮುನ್ನಾಕ ಏನೇನೋ ಬೊಗಳ್ತಾ ಇದೆಯಲ್ಲ, ಯಾಕೆ ಕುಡ್ದಿರೋ ಕುಡ್ದಿದ್ಯಾ? ನಸೆ ಇಲ್ದಿಲ್ವಾ?
ಅಲ್ಲ ಕರೆ ಹೇಳಿನಿ ಅಂದಲ್ಲೇ.
ಅಯ್ಯೋ ನಿನ್ ತಿಥಿ ಮಾಡ, ಏನೇನೋ ಬೊಗಳ್ತಾ ಇದೆಯಲ್ಲ ಮಗ. ಏನತೆ ನಿಮ್ಮ ಅವನಿಗೆ ಒಂಥರ ಹುಚ್ಚುಚ್ನಾಗೆ ಲೂದ್ ಲೂದ್ನಾಗೆ ಏನೇನೋ ಮಾತಾಡ್ತಾನೆ, ಅದನ್ನೆಲ್ಲನೂ ತಲೆಗಚ್ಕೊಬೇಡ ನೀನು, ಸರಿಯಾ? ಹ್ಞೂ ಸರಿ ಅತ್ತೆ ಆಯ್ತು, ಹೋಗು ಹೋಗಪ್ಪ, ಸೀರಿಯಸ್ ತಕೋಗ್ ನೀನು ನಡ್ಲಾ.
ಎಲ್ಲೇ ಎಲ್ಲಿ ಕರ್ದಿಯೇ?
ಒಳಕ್ ನಡಿ ಅಂದೆ.
ಇಟ್ಟೊತ್ನಲ್ಲಿ ಯಾಕೆ? ಸುಮ್ಕಿರ್ ಬೇಡ ಇಟ್ಟೊತ್ನಲ್ಲಿ.
ನಡಿದ ಒಳಿಕೆ.
ಏ ಸುಮ್ಮನಿರು ಅಂದ್ರೆ ನಿನ್ನೊಳೆ ಸೊಸೆ ಮುಂದ್ಗಡೆ ಇದೆಲ್ಲ ಏನು ಚಂದ.
ಆ ನಾನು ಕಿತ್ತು ನನ್ನ ಮಗನೇ, ನಾನು ನಿನ್ನ ಕೆರೆ ತಕ ಹೋಗಿ ಓಡೋಗಿದ್ದೆಲ್ಲ ನೀ ಹೇಳು ಅಂತ ಹೇಳು ನಿನಗೆ.
ಏಯ್ ನೀನೇ ಅಲ್ವಾ ಎಲ್ಲ ಸುದ್ದಿನೂ ಹೇಳ್ಬಿಟ್ಟೆ ಅಂದಿದ್ದು?
ಹೇಳ್ಬಿಟ್ಟಿದೆ ಅವ್ನಿಗೆ ಎಲ್ಲ ಸುದ್ದಿನವೇ. ನೀನು ಯೋಗ್ಯತೆಗೆ ಬೆಂಕಿ ಇಕ್ಕ ನೀನ. ನಡಿ ನಡಿ ನಿನ್ನ ಒಳಿಕೆ ಮಾಡ್ಕೊಟ್ಟ ನಿನಗೆ ತಿಕ್ಕೆ ಬರೆಯ ಕೂಡ ಸರಿ.
ನೋಡೆ, ಆ ಸತಿ ಬರೆ ಹಾಕಿರೋದೇ ಇನ್ನೂ ಗಾಯ ವಾಸಿ ಆಗಿಲ್ಲ, ಈಗ ತಿರ್ಗಾ ಅದ್ರ ಮೇಲೆ ಬರೆ ಹಾಕಿಯಾ?
ಹ್ಞೂ ಹಾಕ್ತೀನಿ ಹಾಕ್ತೀನಿ ಅದ್ರ ಮೇಲೆ ಬರೆಯ.
ನೋಡೆ, ಅದ್ರ ಮೇಕೆ ಯಾವುದೇ ಕಾರಣಕ್ಕೂ ಬರೆ ಹಾಕಂಗಿಲ್ಲ, ಪಕ್ಕಕ್ಕೆ ಹಾಕ್ಬೇಕು, ಸರಿಯಾ?
ಸರಿ ಆಯ್ತು ನಡಿ.
ಹ್ಞೂ ಸರಿ ಬಿಟ್ಟು, ಇದೊಂದ್ಸತಿ ಅತ್ತಾಗೆ ನೋಯ್ತದೆ.
ಇಲ್ಲ ಕತ್ ನಡಿ. ತಪ್ಪು ಮಾಡಿದಾಗ ಇನ್ನೊಂದ್ಸತಿ ಆ ತಪ್ಪು ಮಾಡ್ದಂಗೆ ಗ್ಯಾಪ್ ಬರ್ಬೇಕು ನಿನ್ಗೆ. ಸರಿಯಾ? ನಡಿ ನಡಿ ಅಂತ ಹೇಳ್ತಾರೆ ನಿನ್ಗೆ.
ಸರಿ ನಡಿ ಆಯ್ತು. ಲೇ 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 ಬೆಳಕಲೆ, ಲೇ ಬೆಳಕಲೆ, ನಿಂತ ಮೈಕಲೆ ನಿನ್ ಕಾಲ್ ಕಟ್ಕೊತೀನಿ ಲೇ, ಎದುರುಕಾಯ್ತದೆ. ಅಯ್ಯೋ ಸೊಸೆ ಮನೇಲಿ ಅವಳೆ ಕೇಳ್ಸ್ಕೊಂಡ್ರಿ ಏನನ್ನ ಕ್ಯೂಲೇ.
ಅನ್ಕೊಳ್ಳಾಕು ಜ್ಞಾನ ತಿತ್ತಿಲ್ವ ನಿನ್ಗೆ? ಜ್ಞಾನ ತಿತ್ತಿಲ್ವಾ? ಬಗ್ಗು ಬಗ್ಗು ನೀನು.
ಬಿಡ ಬಿಡ, ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.